ಮಾಡೋರು.
ಬಾಗಿಲಾಡದ ಬಣ್ಣದ ಮಾಯವ ವನವನದ ಹಸನ ಮಾಡಾರೋ.
ಬಾಗಿಲಾಡದ ಬಣ್ಣದ ಮಾಯವ ವನವನ
ಬಾಗಿಲಾಡದ ಬಣ್ಣದ ಮಾಯವ ಕಲ್ಲಿಗೆ ರಾಗ ಮಾಡಾರ.
ಬಾಗಿಲಾಡದ ಬಣ್ಣದ ಮಾಯವ ಕಲ್ಲಿಗೆ ರಾಗ ಮಾಡ್ಯಾಳ. ಕಲ್ಲನು ತರವ
ಸುಮ್ಮನೆ ಹೆರೆ ಹಾಕಿದ್ರ
ಹಾಕಲ್ಲನು ಕದವ ಸುಮ್ಮನೆ ಹಾಕಿ
ಹೇಳಕ್ಕ ಬಣ್ಣದ ಮಡಿಕೆ ಹೊಯ್ದಾಳ.
ಮುಂದನ ಗೊಬ್ಬರ ಹಿಡ್ದಾಳಕ್ಕ ಬಣ್ಣದ ಮಡ್ಕಿರ ಒಯ್ದಾಳ.
ನನ್ನ
ಹೊಡೆದ ನಕ್ಕಾರ.
ಹೌದೇನು ತಾಯಿ?
ಹಿಂದೊಬ್ಬ ಗಂಡನ ಬಿಟ್ಟಾರ, ಮುಂದೊಬ್ಬ ಗಂಡನಾಗ್ಯಾರ.
ಹೌದೇನು ತಾಯಿ?
ಮರಣ ನಿಲ್ಲದ ತಮ್ಮ ಮರಣ ಹೊಲಿಸಿದೇನೆ ಕುಮಾರಿ.
ಉತ್ತತಿ ಬಂದಾಗ
ಸುವಲಿ ನಿಂಬೆ ಬಂದಾಗ ಸುವಲಿ ಉತ್ತತಿ ಬಂದಾಗ
ಸುವಲಿ ನಿಂಬೆ ಬಂದಾಗ ಸುವಲಿ ಉತ್ತತಿ ಬಂದಾಗ
ಸುವಲಿ ಉತ್ತತಿ ಬಂದಾಗ ಸುವಲಿ ಕಾರ್ಯಕ್ಕೆ ಬಂದಾಗ
ಸುವಲಿ ಉತ್ತತಿ ಬಂದಾಗ
ಊಡಾರವರು ಜೋಳದ ಗುಮ್ಮಿ ಹೊಡೆದಾರ.
ನಾದನಿ ಕೋಡಾರವರ ಜೋಳಗೊಮ್ಮೆ ಹೊಡೆದಾರ.
ಅತ್ತಿಗೆ ನಾದನಿ ಕೂಡಾರವರು ಜೋಳದ ಗುಮ್ಮಿ ಹೊಡೆದಾರ.
ಅತ್ತಿಗೆ ನಾದನಿ ಕೋಡಾರವರ ಜೋಳಗೊಮ್ಮೆ ಹೊಡೆದಾರ.
ಅತ್ತಿಗೆ ನಾದನಿ ಕೂಡಾರವರು ಜೋಳದ ಗುಮ್ಮಿ ಹೊಡೆದಾರ.
ಅತ್ತಿಗೆ ನಾದನಿ ಕೋಡಾರವರ ಜೋಳಗೊಮ್ಮೆ ಹೊಡೆದಾರ.
ಜಾಳದ ಗುಮ್ಮಿ ಹೊಡೆದಾರವರು ಗೋಧಿಯ ಗುಮ್ಮಿ ಹೊಡೆದಾರ.
ಜೋಳದ ಗೊಮ್ಮೆ ಹೊಡೆದಾರ, ಗೋಧೆಯ ಗೊಮ್ಮೆ ಹೊಡೆದಾರ.
ಜಾಳದ ಗುಮ್ಮಿ ಹೊಡೆದಾರವರು ಗೋಧಿಯ ಗುಮ್ಮಿ ಹೊಡೆದಾರ.
ಜೋಳದ ಗೊಂಬೆ ಹೊಡೆದಾರವರ ಗೋಧೆಯ ಗೊಂಬೆ ಹೊಡೆದಾರ.
ರಾಮ ಸಲಿಪಾಡ ಸಾಲಾಗವರ ನಡುಮಾಲಿ ರಾಜನ ಸುರ್ಯಾರ.
ರಾಮ ಸರಪಾಡ ಸಾಲಗವರ ನಡುಮೇಲೆ ರಾಜನ ಸರವಾರ.
ರಾಮ ಸಲಿಪಾಡ ಸಾಲಾಗವರ ನಡುಮಾಲಿ ರಾಜನ ಸುರ್ಯಾರ.
ರಾಮ ಸರಪಾಡ ಸಾಲಗವರ ನಡುಮೇಲೆ ರಾಜನ ಸರವಾರ.
ಪಾತರಂಗದ ಮರಿಗಳ ಹಿಡಿದು ಯಾತರ ಹಸನ ಮಾಡ್ಯಾರ.
ಪಾತರಂಗದ ಮರಿಗಳ ಹಿಡದ ಯಾತರ ಹಸನ ಮಾಡ್ಯಾರ.
ಪಾತರಂಗದ ಮರಿಗಳ ಹಿಡಿದು ಯಾತರ ಹಸನ ಮಾಡ್ಯಾರ.
ಪಾತರಂಗದ ಮರಿಗಳ ಹಿಡದ ಯಾತರ ಹಸನ ಮಾಡ್ಯಾರ.
ಅಕ್ಕನ ಮಾಯವ್ವನ ವಲ ವಲದ ಹಸನ ಮಾಡ್ಯಾರ.
ಕಾಲ ಮಾಯವ್ವಲಿ ವನವನದಾಸನ ಮಾಡ್ಯಾರ.
ಬಾಗಿನಾಡದ ಬಳ್ಳಾದ ಮಾಯವ್ವ ವಲ ವಲದ ಹಸನ ಮಾಡ್ಯಾರ.
ಬಾಗಿಲಾಡದ ಬಣ್ಣದ ಮಾಯವ ವನವನವಾಸನ ಮಾಡ್ಯಾರ.
ಅತ್ತಿಗೆ ನಾದಾನೆ ಕೂಡಾರವರು ವನ ವನದ ಹಸನ ಮಾಡ್ಯಾರ.
ಹತ್ಯೆಗಳಾದನ ಕೂಡಾರವರ ವನವನದ ಹಸನ ಮಾಡ್ಯಾರ.
ಅತ್ತಿಗೆ ನಾದಾನೆ ಕೂಡಾರವರು ವನ ವನದ ಹಸನ ಮಾಡ್ಯಾರ.
ಅತ್ತೆಗೆ ನಾದನ ಕೂಡಾರವರ ವನವನದ ಹಸನ ಮಾಡ್ಯಾರ.
ಆಗಿನ ಯಾಳದೊಳಗ ಕಲ್ಲಿಗೆ ಮುಖ ಹಾಕ್ಯಾರ.
ಕಲ್ಲಿಗೆ ಮುತ್ತ ಹಾಕ್ಯಾರ.
ಅವರು ಕಲ್ಲಿಗೆ ಮುಖ ಹಾಕ್ಯಾರ.
ಕಲ್ಲಿಗೆ ಮುತ್ತ ಹಾಕ್ಯಾರ.
ಅತ್ತಿಗೆ ನಾದನ ಕೂಡಾರವರು ಕಲ್ಲಿಗೆ ರಾಗ ಮಾಡ್ಯಾರ.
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 ಬಾಗಿನಾಡದ ಬಣ್ಣದ ಮಾಯವ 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 ಕಲ್ಲಿಗೆ ರಾಗ ಮಾಡ್ಯಾರ.
ಅಕ್ಕಲ ಮಾಯವನು ಒಳ್ಳಿಗೆ ಒಪ್ಪಿ ಹಾಕ್ಯಾರ.
ಅಕ್ಕ ಮಾಯವ್ವನು ಒಳ್ಳಿಗೆ ಒಬ್ಬೆ ಹಾಕ್ಯಾಳ.
ಬಾಗಿನಾಡದ ಬಣ್ಣದ ಮಾಯವ ಒಳ್ಳಿಗೆ ಒಪ್ಪಿ ಹಾಕ್ಯಾಳ.
ಬಾಗಿನಾಡದ ಬಣ್ಣದ ಮಾಯವ ಒಳ್ಳಿಗೆ ಒಬ್ಬೆ ಹಾಕ್ಯಾಳ.
ಮಾಯವ ಕೊಟ್ಟು ಒಣಕಿಗಲ್ಲಿ ಬಂಗಾರ ಹದಿನಾರು ಕಟ್ಟ್ಯಾರ.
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 ಕಾಮ ಕೊಟ್ಟು ಒಣಕಿಗಲ್ಲಿ ಬೆಳ್ಳಿ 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 ಹದಿನಾರು ಕಟ್ಟ್ಯಾರ.
ಹತ್ತಿನಾದಲ್ಲಿ ಕೂಡ್ಯಾರವರು ಕೂಡ್ಯಾರ ಹೇರಿ ಹಾಕ್ಯಾರ.
ಅತ್ತಿಗೆ ನಾದಲ್ಲಿ ಕೂಡ್ಯಾರವರು ಕೂಗಾಡಿ ಹೇರಿ ಹಾಕ್ಯಾರ.
ಹತ್ತಿನಾದಲ್ಲಿ ಕೂಡ್ಯಾರವರು ಕೂಡ್ಯಾರ ಹೇರಿ ಹಾಕ್ಯಾರ.
ಅತ್ತಿಗೆ ನಾದಲ್ಲಿ ಕೂಡ್ಯಾರವರು ಕೂಗಾಡಿ ಹೇರಿ ಹಾಕ್ಯಾರ.
ಕಕ್ಕಾಲ ಮಾಯವ್ವನೋ ತಾಯನ ಹೇಳುತ್ತಾಳೆ.
ಅಕ್ಕಾಲ ಮಾಯವ್ವನೋ ತಾಯನ ಹೇಳುತ್ತಾಳೇನೋ.
ಬಾಗಿನಾಡದ ಬಣ್ಣದ ಮಾಯವ ಕೋಮಲ ಹೇಳುತ್ತಾಳೇನೋ.
ಬಾಗಿನಾಡದ ಬಣ್ಣದ ಮಾಯವ ಕೋಮಲ ಹೇಳುತ್ತಾಳೇನೋ.
ಬಾರ ಬಾರ ಕೋಮಲ ಸುಮ್ಮನೆ ಹೇರಿ ಹಾಕಿದ್ರ.
ಬಾರ ಬಾರ ಕೋಮನೆ ಸುಮ್ಮನೆ ಏರಿ ಹಾಕಿದ್ರ.
ಏ ಬಾರ ಬಾರ ಕೋಮಾಲಿ ಸುಮ್ಮನೆ ಹೇರಿ ಹಾಕಿದ್ರ.
ಬಾರ ಬಾರ ಕೋಮನೆ ಸುಮ್ಮನೆ ಏರಿ ಹಾಕಿದ್ರ.
ಏ ಸುಮ್ಮನೆ ಹೇರಿ ಹಾಕಿದ್ರ ಅಕ್ಕೆಲ್ಲ ನುಗ್ಗದವ.
ಸುಮ್ಮನೆ ಏರಿ ಹಾಕಿದ್ರ ಕೆಲ್ಲನು ತರಾವ.
ಏ ಸುಮ್ಮನೆ ಹೇರಿ ಹಾಕಿದ್ರ ಅಕ್ಕೆಲ್ಲ ನುಗ್ಗದವ.
ಸುಮ್ಮನೆ ಏರಿ ಹಾಕಿದ್ರ ಕೆಲ್ಲನು ತರಾವ.
ಹಾಡಾಡಿ ಹೇರಿ ಹಾಕಿದ್ರ ಅಕ್ಕೆಲ್ಲ ಚೊಕ್ಕದವ.
ಹಣಿ ಏರಿ ಹಾಕಿದ್ರ ಕೆಲಸ ಕರಾವ.
ಹಾಡಾಡಿ ಹೇರಿ ಹಾಕಿದ್ರ ಅಕ್ಕೆಲ್ಲ ಚೊಕ್ಕದವ.
ಹಣಿ ಏರಿ ಹಾಕಿದ್ರ ಕೆಲಸ ಕರಾವ.
ಏ ಬಾರ ಬಾರ ಕೋಮಾಲಿ ನೀವೊಂದು ಹಾಡಾಳಲ್ಲ.
ಬಾರ ಬಾರ ಕೋಮನೆ ನೀವನಾಡೆ ಅಂದಾಳ. ಒಂದರ ಕಾಯಿ ಹೊಡ್ರಪ್ಪ ಇಲ್ಲಿ, ಕಾಯಿ ಹೊಡ್ರಿ, ಕಾಯಿ ಕಾಯಿ ಹೊಡ್ರಿಯಪ್ಪ ಇಲ್ಲಿ ಒಂಜರ ಕಾಯಿ ಹೊಡ್ರಿ ಮತ್ತೆ ಮುಂದೆ.
ಏನ್ ಮಾಡ್ಯಾರಪ್ಪ?
ಅಕ್ಕನೇಳ ಮಾಯಮ್ಮದೇವಿ ಲಿಂಗ ಬೀರಣ ದೇವರ ಮಡದಿಯಾದಂತ ಕನ್ಯಾ ಕಾಮರತಿಯನ್ನ ಕೂಡಿ
ಆಹಾ,
ತಮ್ಮನ ಮನೆಯಾಗ ಎಷ್ಟು ಚಂದ ಕುಟ್ಟುದು ಬೀಸುದನ್ನ ಮಾಡ್ತಾರೆ ಸದ್ದ.
ಹೌದ್ ಹೌದ್ ಹೌದಪ್ಪ,
ಅಕ್ಕನೇಳ ಮಾಯಮ್ಮದೇವಿ ಕುಟ್ಟುವಂತ ಒಣಕಿಗೆ ತಮ್ಮನ ಮನೆಯಾಗ ಬಂಗಾರ ಹದಿನಾರು ಕಟ್ಟ್ಯಾರ.
ಹೌದ್ ಹೌದು.
ಕಾಮವ ಕುಟ್ಟು ಒಣಕಿಗೆ ಬೆಳ್ಳಿ ಹದಿನಾರು ಕಟ್ಟ್ಯಾರ.
ಹೌದಾ?
ಅತ್ತಿ ನಾನು ಕೂಡಿ ಹೆರಿ ಏ ಕೊಡ್ತಾರ ಮಗನ, ಅವ್ರು ಬ್ಯಾರೆ ಕೊಡ್ತಾರ ಅವು.
ಹುಟ್ಟೋದೇ ಗೊತ್ತಿಲ್ಲ.
ಮಿಕ್ಸರ್
ಮಿಕ್ಸರ್ ಬಂದ ಮಿಕ್ಸರ್.
ಹಾ, ಅದಕ್ಕ ಅಕ್ಕನೇಳ ಮಾಯಮ್ಮದೇವಿ ಹೇಳ್ತಾಳ ಕನ್ಯಾ ಕಾಮರತಿಗೆ, ಬಾರ ಬಾರ ಕೋಮಲ್ಲಿ ಸುಮ್ಮನೆ ಹೇರಿ ಹಾಕಿದ್ರ ಅಕ್ಕೆಲ್ಲ ನುಚ್ಚಾದವು, ಹಾಡ್ಯಾಡಿ ಹೇರಿ ಹಾಕಿದ್ರ ಅಕ್ಕೆಲ್ಲ ಚೊಕ್ಕಾದವು.
ಹೌದ್, ಏನಂತ ಹೇಳ್ಯಾರಪ್ಪ? ಹೌದ್,
ಅದಕ್ಕ ದೇವರ ಮಡದಿ ಕನ್ಯಾ ಕಾಮರತಿ ಹೇಳ್ತಾಳ, ಆದರಾಗಲಿ ಹಡದವ್ವ ಅತ್ತಂದು ತನ್ನ ತವರಿನ ಮ್ಯಾಲ ಹಾಡ್ತಾಳ ನನ್ನ ಅವ್ವ.
ಏನತ್ತ? ಹೌದ್ ಹೌದು
ಅದಕ್ಕ ಕೋಮಲ್ ದೇವಿ ಹಂಗ ಹಾಡ್ತಾಳ ತನ್ನ ತವರಿಗೆ. ಅಕ್ಕನೇಳ ಮಾಯಮ್ಮದೇವಿ ತಮ್ಮನ ಮ್ಯಾಲ ಹಾಡಿ ಹರಿಸ್ತಾಳ ಹಿಂದ್ರಿಗಡಿ.
ಹೌದು.
ಅದಕ್ಕ ಯಾವ ರೀತಿ ಕನ್ಯಾ ಕಾಮರತನ ಹಾಡ್ತಾಳನ್ನಂತದ್ದು ಕೊಟ್ಟು ಗೊತ್ತಾಯಿ ಸದ್ದ ಕತಿ ಭಾಗ ಕೇಳ್ರಿ. ನಾ
ಹೇರಪ್ಪ ಬಂದ.
ಕೂಡಾರವರು ಕೂಡಾರ ಎರಿ ಹಾಕ್ಯಾರ.
ಅತ್ತಿಗೆ ಕೋಡಾರ ಕೋಡಾರ ಹೇರಿ ಹಾಕ್ಯಾರ.
ಬಾರ ಬಾರ ಕೋಮಾಲಿ ನೀವಂದ ಹಾಡ
ಬಾರ ಬಾರ ಕೋಮಾಲೆ ನೀವಂದ ಹಾಡಂದಾಳ.
ಬಾರ ಬಾರ ಕೋಮಾಲಿ ನೀವಂದ ಹಾಡ.
ಬಾರ ಬಾರ ಕೋಮಾಲೆ ನೀವಂದ ಹಾಡಂದಾಳ.
ದೇವರ ಮಡದಿ ಕೋಮಾಲಿ ಅಲ್ಲಿ ತಾಯನ ಹಾಡುತ್ತಾಳೇನೋ.
ದೇವರ ಮಡದೆ ಕೋಮಾಲೆ ತಳನಾಡು ತಳಲ.
ನಮ್ಮ ತಂದೆ ನಾರಾಯಣ ಆಶೀವಂತವನಾಗಲ.
ನನ್ನ ತಂದೆ ನಾರಾಯಣ ತಿರುವಂತವನಾಗಾಲ.
ನನ್ನ ತಂದೆ ನಾರಾಯಣ ಆಶೀವಂತವನಾಗಲ.
ನನ್ನ ತಂದೆ ನಾರಾಯಣ ತಿರುವಂತವನಾಗಾಲ.
ಆರೂರು ವರ್ಷಕ್ಕಾಗಲ ನನ್ನ ಏಳೂರು ಗೌಡಿಕಾಗಲ.
ಆರು ಕಾಗಲಿ ನನ್ನ ಪೈಯೂರು ಗೌಡಿ ಕಾಗಾಲ.
ಆರೂರು ವರ್ಷಕ್ಕಾಗಲಿ ನನ್ನ ಏಳೂರು ಗೌಡಿಕಾಗಲ.
ಆರು ವರ್ಷ ಕಾಗಲಿ ನನ್ನ ಪೈಯೂರು ಗೌಡಿ ಕಾಗಾಲ.
ನನ್ನ ನನ್ನ ತಂದೆ ನಾರಾಯಣ ಆಶೀವಂತವನಾಗಲ.
ನನ್ನ ತಂದೆ ನಾರಾಯಣ ತಿರುವಂತವನಾಗಾಲ.
ವೈರಿ ಕೈ ತಳಗಾಗಲ ನನ್ನಪ್ಪನ ಕೈ ಮೇಲಾಗಲ.
ವೈರಿ ಕೈತಳಗಾಗಲ ನನ್ನ ಪೈಯ ಆಗಲ.
ವೈರಿ ಕೈ ತಳಗಾಗಲ ನನ್ನಪ್ಪನ ಕೈ ಮೇಲಾಗಲ.
ವೈರಿ ಕೈತಳಗಾಗಲ ನನ್ನಪ್ಪನ ಕೈ ಮೇಲಾಗಲ.
ದೇವರ ಮಡದಿ ಕೋಮಾಲಿ ಹಿಂಗೊಂದು ಹಾಡುತ್ತಾಳೇನೋ.
ದೇವರ ಮಡದಿ ಕೋಮಾಲೆ ಹಿಂಗೊಂದು ಹಾಡು ತಾಯೇನ.
ದೇವರ ಮಡದಿ ಕೋಮಾಲಿ ಹಿಂಗೊಂದು ಹಾಡುತ್ತಾಳೇನೋ.
ದೇವರ ಮಡದಿ ಕೋಮಾಲೆ ಹಿಂಗೊಂದು ಹಾಡು ತಾಯೇನ.
ಮಲ್ಲಿಗೆ ದುರ್ಗಿಲ್ಲ ಮಾಯವ್ವ ಕೇಳ ಕಮಲ ಹಾಡೇನೋ.
ಮಲ್ಲಿಗೆ ದುರ್ಗಿನ ಮಾಯವ್ವ ಕೆಳ ಕಮಲ ಹಾಡೇನ.
ಮಲ್ಲಿಗೆ ದುರ್ಗಿಲ್ಲ ಮಾಯವ್ವ ಕೇಳ ಕಮಲ ಹಾಡೇನೋ.
ಮಲ್ಲಿಗೆ ದುರ್ಗಿನ ಮಾಯವ್ವ ಕೆಳ ಕಮಲ ಹಾಡೇನ.
ಕೇಳ ಕಮಲ ಹಾಡೇನೋ ಸಿಟ್ಟು ಸಮರಂತಾಳೋ.
ಕೆಳ ಕಮಲ ಹಾಡೇನ ಸಿಟ್ಟಿನ ಸಮರಂತಾದಾಳ.
ಕೇಳ ಕಮಲ ಹಾಡೇನೋ ಸಿಟ್ಟಿನ ಸಮರಂತಾಳೋ.
ಕೆಳ ಕಮಲ ಹಾಡೇನ ಸಿಟ್ಟಿನ ಸಮರಂತಾದಾಳ.
ಮುಂದಿನ ಚುಪ್ರಿ ಹಿಡ್ದಾಳಕ ಬಳ್ಳದ ಮಡಿಕೆ ಹೊಯ್ದಾಳೋ.
ಮುಂದಿನ ಸುಪ್ರಿ ಹಿಡ್ದಾಳಕ್ಕ ಬಳ್ಳದ ಮಡಿಕೆನ ಒಯ್ದಾಳ.
ಮುಂದಿನ ಚುಪ್ರಿ ಹಿಡ್ದಾಳಕ ಬಳ್ಳದ ಮಡಿಕೆ ಹೊಯ್ದಾಳೋ.
ಮುಂದಿನ ಸುಪ್ರಿ ಹಿಡ್ದಾಳಕ್ಕ ಬಳ್ಳದ ಮಡಿಕೆನ ಒಯ್ದಾಳ.
ನನ್ನ ತಮ್ಮನ ಮನೆಯಾಗಲ್ಗ ನಿಮ್ಮಪ್ಪ ಯಾಕೆ ಬರ್ತಾನ?
ನನ್ನ ತಮ್ಮನ ಮನೆಯಾಗ ನಿಮ್ಮಪ್ಪ ಯಾಕೆ ಬರ್ತಾನ?
ನನ್ನ ತಮ್ಮನ ಮನೆಯಾಗಲ್ಗ ನಿಮ್ಮಪ್ಪ ಯಾಕೆ ಬರ್ತಾನ?
ನನ್ನ ತಮ್ಮನ ಮನೆಯಾಗ ನಿಮ್ಮಪ್ಪ ಯಾಕೆ ಬರ್ತಾನ?
ಉಳುವುದು ನನ್ನ ತಮ್ಮ ಎಲ್ಗ ತೊಡುವುದು ನನ್ನ ತಮ್ಮಂದ.
ಉಳುವುದು ನನ್ನ ತಮ್ಮಂದ ಎಲ್ಗ ತಳುವುದು ನನ್ನ ತಮ್ಮಂದ.
ಉಳುವುದು ನನ್ನ ತಮ್ಮ ಎಲ್ಗ ತೊಡುವುದು ನನ್ನ ತಮ್ಮಂದ.
ಉಳುವುದು ನನ್ನ ತಮ್ಮಂದ ಎಲ್ಗ ತಳುವುದು ನನ್ನ ತಮ್ಮಂದ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಸಾಯು ಗಂಡ ನಾರಾರ.
ನಾಡು ಮ್ಯಾಗಿನ ನಾರ್ಯಾರಲ್ಲ ಸಾಯುವ ಗಂಡ ನಾರಾರ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಸಾಯು ಗಂಡ ನಾರಾರ.
ನಾಡು ಮ್ಯಾಗಿನ ನಾರ್ಯಾರಲ್ಲ ಸಾಯುವ ಗಂಡ ನಾರಾರ.
ನನ್ನ ತಮ್ಮನ ಕೈ ಹಿಡ್ದಲ್ಗ ಸೈಲರ್ ಗಂಡ ನಾರಲ್ಲ.
ನನ್ನ ತಮ್ಮನ ಕೈ ಹಿಡಿದಲ್ಗ ಸಾಯುವ ಗಂಡ ನಾರಾರ.
ನನ್ನ ತಮ್ಮನ ಕೈ ಹಿಡ್ದಲ್ಗ ಸೈಲರ್ ಗಂಡ ನಾರಲ್ಲ.
ನನ್ನ ತಮ್ಮನ ಕೈ ಹಿಡಿದಲ್ಗ ಸಾಯುವ ಗಂಡ ನಾರಾರ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಹರಿವ ಸೀರೆ ಉಟ್ಟಾರ.
ನಾಡು ಮ್ಯಾಗಿನ ನಾರ್ಯಾರಲ್ಲ ಅರಿವ ಸೀರೆ ಉಟ್ಟಾರ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಹರಿವ ಸೀರೆ ಉಟ್ಟಾರ.
ನಾಡು ಮ್ಯಾಗಿನ ನಾರ್ಯಾರಲ್ಲ ಅರಿವ ಸೀರೆ ಉಟ್ಟಾರ.
ನನ್ನ ತಮ್ಮನ ಕೈ ಹಿಡ್ದಲ್ಗ ಹರ್ಯಾರ ಸೀರೆ ಉಟ್ಟಾರ.
ನನ್ನ ತಮ್ಮನ ಕೈ ಹಿಡಿದಲ್ಗ ಎಲ್ಲರೂ ಸೀರೆ ಉಟ್ಟಾರ.
ನನ್ನ ತಮ್ಮನ ಕೈ ಹಿಡ್ದಲ್ಗ ಹರ್ಯಾರ ಸೀರೆ ಉಟ್ಟಾರ.
ನನ್ನ ತಮ್ಮನ ಕೈ ಹಿಡಿದಲ್ಗ ಎಲ್ಲರೂ ಸೀರೆ ಉಟ್ಟಾರ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಹರಿವ ಕುಬ್ಬಸ್ ಉಟ್ಟಾರ.
ನಾಡು ಮ್ಯಾಗಿನ ನಾರ್ಯಾರಲ್ಲ ಅರಿವ ಕುಬ್ಬದು ಉಟ್ಟಾರ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಹರಿವ ಕುಬ್ಬಸ್ ಉಟ್ಟಾರ.
ನಾಡು ಮ್ಯಾಗಿನ ನಾರ್ಯಾರಲ್ಲ ಅರಿವ ಕುಬ್ಬದು ಉಟ್ಟಾರ.
ನನ್ನ ತಮ್ಮನ ಕೈ ಹಿಡ್ದಲ್ಗ ಹರ್ಯಾರ ಕುಬ್ಬಸ್ ಉಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡಿದಲ್ಗ ಎಲ್ಲರೂ ಕುಬ್ಬಸ ಉಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡ್ದಲ್ಗ ಹರ್ಯಾರ ಕುಬ್ಬಸ್ ಉಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡಿದಲ್ಗ ಎಲ್ಲರೂ ಕುಬ್ಬಸ ಉಟ್ಟಲ್ಲ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಒಡಿವು ಬಳಿವ ಉಟ್ಟಾರ.
ನಾಡು ಮ್ಯಾಗಿನ ನಾರ್ಯಾರಲ್ಲ ಒಡಿಯುವ ಬಳಿವ ಹುಟ್ಟಾರ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಒಡಿವು ಬಳಿವ ಉಟ್ಟಾರ.
ನಾಡು ಮ್ಯಾಗಿನ ನಾರ್ಯಾರಲ್ಲ ಒಡಿಯುವ ಬಳಿವ ಹುಟ್ಟಾರ.
ನನ್ನ ತಮ್ಮನ ಕೈ ಹಿಡ್ದಲ್ಗ ಒಳ್ಳಾರ ಬಳಿಗಳು ಉಟ್ಟಾರ.
ನನ್ನ ತಮ್ಮನ ಕೈ ಹಿಡಿದಲ್ಗ ಒಳ್ಳರ ಬಳಿವಳ ಹುಟ್ಟಲ್ಲ.
ನನ್ನ ತಮ್ಮನ ಕೈ ಹಿಡ್ದಲ್ಗ ಒಳ್ಳಾರ ಬಳಿಗಳು ಉಟ್ಟಾರ.
ನನ್ನ ತಮ್ಮನ ಕೈ ಹಿಡಿದಲ್ಗ ಒಳ್ಳರ ಬಳಿವಳ ತೊಟ್ಟಲ್ಲ.
ಅಕ್ಕ ಮಾಯವ್ವನೋ ತನ್ನ ಹರಿ ಹಾಡ್ಯಾಳ.
ಅನಮಯವನ ನನ್ನ ತವರಿಗೆ ಹಾಡ್ಯಾಳ.
ಅಕ್ಕ ಮಾಯವ್ವನೋ ಮಾತನಾಡುತ್ತಾಳೋ.
ಅಕ್ಕ ನಮಯವನ ಮಾತನಾಡುತ್ತಾಳೇನೋ.
ಹಲೋ.
ತಾಯಿ.
ಏನನ ತಮ್ಮನ ಮನೆಯ ಬಾನ ಉಂಡು.
ಹೌದು ತಾಯಿ.
ತಾಯಿ.
ಏನನ ತಮ್ಮನ ಪದರಿಗೆ ಬಿದ್ದು ಬೆಕ್ಕಾತೆ ಹುಟ್ಟಿದಿ, ಬೆಕ್ಕಾತೆ ತೊಟ್ಟಿದಿ.
ಹೌದು ತಾಯಿ.
ಏನನ ತಮ್ಮನ ಬಾನ ಉಂಡು ನಿನ್ನ ತವರ್ಯಾಕ ಹಾಡಿದೆ ಕೋಮಾಲಿ?
ನೋಡು ತಾಯಿ, ನಮ್ಮಪ್ಪ ನಾರಾಯಣ ಗೌಡ ಏಳೂರ ಗೌಡಿಕಿ ಮಾಡವ, ಆರೂರ ಅರ್ಶಿಕಿ ಮಾಡವ, ಬಣ್ಣದ ಚೌಡಿಕಿ ಮೇಲ ಕುತ್ತ ನ್ಯಾಯ ಹೇಳವ.
ಹೇಳು ಕೋಮಾಲಿ. ಹೌದೇನು ಕೋಮಾಲಿ? ಹೌದೇನು ಕೋಮಾಲಿ? ಹೌದೇನು ಕೋಮಾಲಿ?
ನನ್ನ ತಂದೆಯ ಮೇಲೆ ಹಾಡಿದರೆ ಏನು ತಪ್ಪಾಯ್ತು ತಾಯಿ? ಏನು ತಪ್ಪಾಯ್ತು ತಾಯಿ?
ಏನೇ ಕೋಮಾಲಿ? ನಿನ್ನ ತಂದೆ ನಾರಾಯಣಗೌಡ ಹಿಂದೊಮ್ಮೆ ಸುಳ್ಳ ಭವಿಷ್ಯವನ್ನು ಹೇಳಿ ಬೆಳ್ಳಿ ಸಂಧಿಗಳ ಕೀಲು ಕುಡುಪವನ್ನು ಮಾಡಿ ನನ್ನನ್ನು ಸಮುದ್ರ ಪಾಲು ಮಾಡಿದನು.
ಹೌದು ತಾಯಿ. ಹೌದು ತಾಯಿ.
ನಿನ್ನ ತಂದೆ ಬಹಳ ಕೆಟ್ಟದನ, ಬಹಳ ದುಷ್ಟದನ ಕೋಮಾಲಿ.
ಹೌದು ತಾಯಿ.
ಏನೇ ಕೋಮಾಲಿ?
ನಾ ದೇಶ ಹಾಡ್ದಂಗ ಹಾಡೀನಿ ತಾಯಿ, ನಾಡ್ ಹಾಡ್ದಂಗ ಹಾಡೀನಿ.
ಏನೇ ಕೋಮಾಲಿ?
ಹೇಳು ತಾಯಿ.
ನಾಡ ಮ್ಯಾಗಿನ ನಾರ್ಯಾರೆಲ್ಲ ಕಾಂಜಿನ ಬಳೆ ಹುಟ್ಟಾರ, ಕಾಂಜಿನ ಕಡಿ ಮನೆ ಕಟ್ಟ್ಯಾರ.
ಹೌದು ತಾಯಿ.
ಕಂಚಿನ ಕಾಲುಂಗುರೊಟ್ಟು ಕಲ್ಲ ಮೇಲ ಕಾಲ ಬಾರಿಸಿ ಚಪ್ಪಾಳೆ ಹೊಡೆದ ನಕ್ಕಾರ.
ಹೌದು ತಾಯಿ. ಹೌದೇನು ತಾಯಿ?
ಹಿಂದೊಬ್ಬ ಗಂಡನ ಬಿಟ್ಟಾರ, ಮುಂದೊಬ್ಬ ಗಂಡನಾಗ್ಯಾರ.
ಹೌದೇನು ತಾಯಿ?
ಮರಣ ನಿಲ್ಲದ ತಮ್ಮ ಮರಣ ಹೊಲಿಸಿದೇನೆ ಕೋಮಾಲಿ.
ತಪ್ಪ ನಂದು ತಪ್ಪಾಯ್ತು ತಾಯಿ, ನಂದು ಸರ್ವಾಯ್ತು ತಪ್ಪಾಯ್ತು, ಕ್ಷಮೆ ಮಾಡು ತಾಯಿ ನನ್ನನ್ನು.
ಏನೇ ಕೋಮಾಲಿ?
ತಾಯಿ.
ಏನಲ್ಲ ತಮ್ಮ ಚೆನ್ನಿಂಗರಾಗ ಪಲ್ಲಕ್ಕಿ ಪದವಿ ಆಗ್ಯಾದ, ನೆಲ್ಲಕ್ಕಿ ಬಾನೇರ್ಯಾದ.
ಹೌದೇನು ತಾಯಿ?
ಹಳ್ಳಿ ಹಳ್ಳಿಗೆ ದೇಶ ದೇಶಕ್ಕ ಬೀರ್ದೇವರು ಸರ್ತಿ ಸಾರ್ಯಾದ.
ಹೌದು ತಾಯಿ.
ಅಂತ ತಮ್ಮನ ಕೈ ಹಿಡಿದು ನಿನ್ನ ತವರ ಹಾಡಿದೇನೆ ಕೋಮಾಲಿ.
ತಪ್ಪಾಯ್ತು ತಾಯಿ, ನನ್ನನ್ನು ಕ್ಷಮೆ ಮಾಡು ತಾಯಿ.
ಆದ್ರಾಗಲಿ ಕೋಮಾಲಿ, ಕ್ಷಮೆ ಮಾಡಿದ್ದೇನೆ.
ಆಯ್ತು ತಾಯಿ.
ಇನ್ನು ನಿನ್ನ ತವರಿನ ಮೇಲೆ ನೀನು ಹಾಡ್ದಿ, ನನ್ನ ತವರಿನ ಮೇಲೆ ನಾನು ಹಾಡ್ತೀನಿ, ಕೇಳುವಂತವಳಾಗು.
ಅದಾಗಲಿ ತಾಯಿ.
ಆದ್ರಾಗಲಿ ಕೋಮಾಲಿ.
ತಮ್ಮನ ಮ್ಯಾಲ ಹಾಡ
ಬಾಗಿನಾಡದ ಬಳ್ಳದ ಮಾಯವ್ವ ತಮ್ಮನ ಮ್ಯಾಲ ಹಾಡ
ಬಾಗಿನಾಡದ ಬಣ್ಣದ ಮಾಯ ತಮ್ಮನ ಮ್ಯಾಲ ಹಾಡ
ತಮ್ಮನ ಮ್ಯಾಲ ಹಾಡಕ್ಕ ತವರಿನ ಮ್ಯಾಲ ಹಾಡಾಳ.
ತಮ್ಮನ ಮ್ಯಾಲ ಹಾಡಕ್ಕ ತವರೇನ ಮ್ಯಾಲ ಹಾಡ
ನನ್ನ ತಮ್ಮ ಬೀರಣ್ಣಾಲಿ ಆಶೀರ್ವಂತ
ನನ್ನ ತಮ್ಮ ಬೇರಳಾಲೆ ಹತ್ತಿರವಂತವ ನಾಗಾಯ
ನನ್ನ ತಮ್ಮ ಬೀರಳಾಲೆ ಆಶೀರ್ವಂತವ ನಾಗಾಲ
ನನ್ನ ತಮ್ಮ ಬೇರಳಾಲೆ ಆಶೀರ್ವಾದವ
ನಾಗಾಲೆ ವೈರಿಯ ಕೈ ತಳಗಾಗಲೋ ನನ್ನ ತಮ್ಮನ ಕೈ ಮೇಲಾಗಲ
ವೈರಿಯ ಕೈ ತಳಗಾಗಲ ತಮ್ಮನ ಕೈ ಮೇಲಾಗಲ
ವೈರಿಯ ಕೈ ತಳಗಾಗಲೋ ನನ್ನ ತಮ್ಮನ ಕೈ ಮೇಲಾಗಲ
ವೈರಿಯ ಕೈ ತಳಗಾಗಲ ತಮ್ಮನ ಕೈ ಮೇಲಾಗಲ
ಸಾಲ ಸತ್ತಿಗಾಗಲಿ ನನ್ನ ತಮ್ಮಗ ವಾಲ ಫಲ ಕಾಗಲ
ಸಾಲ ಸತ್ತಿಗಾಗಲಿ ತಮ್ಮಗ ವಾಲ ಫಲ ಕಾಗಲ
ಸಾಲ ಸತ್ತಿಗಾಗಲಿ ತಮ್ಮಗ ವಾಲ ಫಲ ಕಾಗಲ
ಸಾಲ ಸತ್ತಿಗಾಗಲಿ ತಮ್ಮಗ ವಾಲ ಫಲ ಕಾಗಲ
ಪಲ್ಲಕ್ಕಿ ಬದಿಯಾಗಲಿ ತಮ್ಮಗ ನೆಲ್ಲಕ್ಕಿ ಬಾನೆರಾಲ
ಪಲ್ಲಕ್ಕಿ ಬಲಿ ಆಗಲಿ ತಮ್ಮಗ ನೆಲ್ಲಕ್ಕಿ ಬಾನೆರಾಲ
ಪಲ್ಲಕ್ಕಿ ಬದಿಯಾಗಲಿ ನಮ್ಮಗ ನೆಲ್ಲಕ್ಕಿ ಬಾನೆರಾಲ
ಪಲ್ಲಕ್ಕಿ ಬಲಿ ಆಗಲಿ ತಮ್ಮಗ ನೆಲ್ಲಕ್ಕಿ ಬಾನೆರಾಲ
ಸಾವಿರ ಡೊಳ್ಳಿ ನಳಗ ನನ್ನ ತಮ್ಮ ಸರ್ವನಾಗಿ ಮೆರೆಯಾಲ
ಸಾವಿರ ಡೊಳ್ಳಿನ ಒಳಗೋ ತಮ್ಮ ಸರ್ವರಲಾಗಿ ಮೆರೆಯಾಲ
ಸಾವಿರ ಡೊಳ್ಳಿ ನಳಗ ನನ್ನ ತಮ್ಮ ಸರ್ವನಾಗಿ ಮೆರೆಯಾಲ
ಸಾವಿರ ಡೊಳ್ಳಿನ ಒಳಗೋ ನನ್ನ ತಮ್ಮ ಸರ್ವರಲಾಗಿ ಮೆರೆಯಾಲ
ಸರ್ದಾರಾಗಿ ಮೆರೆಯಾಲಿ ನನ್ನ ತಮ್ಮ ಸತ್ತಿಗೆ ನೆರಳಾಗಿ ಮೆರೆಯಾಲ
ಸರ್ವರನ ಮೆರೆಯಲಿ ನನ್ನ ತಮ್ಮ ಸತ್ತಿಗೆ ನರಳಿ ಮೆರೆಯಾಲ.
ಸರ್ದಾರಾಗಿ ಮೆರೆಯಲಿ ನನ್ನ ತಮ್ಮ ಸತ್ತಿಗೆ ನೆರಳಾಗಿ ಮೆರೆಯಾಲ.
ಸರ್ದಾರನಾಗಿ ಮೆರೆಯಲಿ ನನ್ನ ತಮ್ಮ ಸತ್ತಿಗೆ ನರಳಿ ಮೆರೆಯಾಲ.
ಸುವಾಲ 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 ಬೀಬಿ ಸುವಾಲ.
ಸುವಾಲವ ಸುವಾಲೆ ಸುವಾಲ ಬೇಬಿ ಸುವಾಲೆ.
ಸುವಾಲ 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 ಬೀಬಿ ಸುವಾಲ.
ಸುವಾಲವ ಸುವಾಲೆ ಸುವಾಲೆ ಬೇಬಿ ಸುವಾಲೆ.
ಸುವಾಲ ಬೀಬಿ ಸುವಾಲ ಸುವಾಲ ಬಾಯಿ ಬಂದಾಗ.
ಸುವಾಲವ ಸುವಾಲ ಸುವಾಲಿ ಬಾಳಿ ಬನದಾಗ.
ಸುವಾಲ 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 ಬಾಯಿ ಬಂದಾಗ.
ಸುವಾಲವ ಸುವಾಲ ಸುವಾಲಿ ಬಾಳಿ ಬನದಾಗ.
ಸುವಾಲ ಬಾಯಿ ಬಂದಾಗ ಸುವಾಲ ಎಮ್ಮೆ ಬಂದಾಗ.
ಸುವಾಲಿ ಬಾಳಿ ಬನದಾಗ ಸುವಾಲಿ ಉತ್ತತ್ತಿ ಬನದಾಗ.
ಸುವಾಲ ಬಾಯಿ ಬಂದಾಗ ಸುವಾಲ ನಿಂಬೆ ಬಂದಾಗ.
ಸುವಾಲಿ ಬಾಳಿ ಬನದಾಗ ಸುವಾಲಿ ಉತ್ತತ್ತಿ ಬನದಾಗ.
ಸುವಾಲ ಲಿಂಬೆ ಬಂದಾಗ ಸುವಾಲ ಹುತ್ತತಿ ಬಂದಾಗ.
ಸುವಾಲಿ ನಿಂಬೆ ಬನದಾಗ ಸುವಾಲಿ ಉತ್ತತ್ತಿ ಬನದಾಗ.
ಸುವಾಲ ಲಿಂಬೆ ಬಂದಾಗ ಸುವಾಲ ಹುತ್ತತಿ ಬಂದಾಗ.
ಸುವಾಲಿ ನಿಂಬೆ ಬನದಾಗ ಸುವಾಲಿ ಉತ್ತತ್ತಿ ಬನದಾಗ.
ಸುವಾಲ ಹುತ್ತತಿ ಬಂದಾಗ ಸುವಾಲ ಕಾರ್ಯಕ್ಕೆ ಬಂದಾಗ.
ಸುವಾಲಿ ಉತ್ತತ್ತಿ ಬನದಾಗ ಹೂವಲಿ ಉತ್ತ ಬನದಾಗ.
ಸುವಾಲ ಹುತ್ತತಿ ಬಂದಾಗ ಸುವಾಲ ಕಾರ್ಯಕ್ಕೆ ಬಂದಾಗ.
ಸುವಾಲಿ ನಿಂಬೆ ಬನದಾಗ ಸುವಾಲಿ ಕಾರಿಕ ಬನದಾಗ.
ಸುವಾಲ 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 ಬೀಬಿ ಸುವಾಲ.
ಸುವಾಲವ ಸುವಾಲ ಸುವಾಲಿ ಬಿಬಿ ಸುವಾಲ.
ಅಕ್ಕಿ ಕೊಟ್ಟರ ಚಕ್ಕನ್ ಹಾಕರ್ ಸಿಗ್ನಲ್ ಬೀರಳ ಹಬ್ದಾಗ.
ಅಕ್ಕಿ ಕೊಟ್ಟರ ಸಂಗರ ಹಾಕ್ಯಾರ ಸಿಗರಣ ಬೇರಣ ಹಬ್ಬದಾಗ.
ಅಕ್ಕಿ ಕೊಟ್ಟರ ಚಕ್ಕನ್ ಹಾಕರ್ ಸಿಗ್ನಲ್ ಬೀರಳ ಹಬ್ದಾಗ.
ಅಕ್ಕಿ ಕೊಟ್ಟರ ಗೊಂದಲ ಹಾಕ್ಯಾರ ಸಿಗರಣ ಬೇರಣ ಹಬ್ಬದಾಗ.
ಗೋಧಿ ಕೊಟ್ಟರ ಗೊಂದಲ ಹಾಕ್ಯಾರ ಸಿಗ್ನಲ್ ಬೀರಳ ಹಬ್ದಾಗ.
ಗೋಧಿ ಕೊಟ್ಟರ ಗೊಂದಲ ಹಾಕ್ಯಾರ ಸಿಗರಣ ಬೇರಣ ಹಬ್ಬದಾಗ.
ಗೋಧಿ ಕೊಟ್ಟರ ಗೊಂದಲ ಹಾಕ್ಯಾರ ಸಿಗ್ನಲ್ ಬೀರಳ ಹಬ್ದಾಗ.
ಗೋಧಿ ಕೊಟ್ಟರ ಗೊಂದಲ ಹಾಕ್ಯಾರ ಸಿಗರಣ ಬೇರಣ ಹಬ್ಬದಾಗ. ರಾಜ್ ಕಿ ಜೈ.
ಶ್ರೀ ಬೀರ್ದೇವ್ರ ಮಹಾರಾಜ್ ಕಿ ಜೈ.